ನಮಸ್ಕಾರ ರೈತರೇ, ಪಿಂಜರಗ್ಡಾಳಾಗ ಮಲ್ಲಿಗೆಗೆ ಸ್ಪ್ರೈ ಮಾಡಿಸಿದ್ವಲ್ಲ, ಸ್ವಲ್ಪ ಬದಲಾವಣೆ ಆಗೈತೆ ಸರ್. ಇಲ್ಲಿಗೆ 7 ದಿನ ಆಯಿತು ನಾವು ಸ್ಪ್ರೈ ಮಾಡಿಸಿ. 2 ಸ್ಪ್ರೈ ಮಾಡಿದ್ದಾರೆ ರೈತರು. ಈ ಥರ ಗ್ರೀನಸ್ ಆಗಿದ್ದಾವೆ, ಚಿಗುರು ಜಾಸ್ತಿ ಆಗಿದೆ, ಮೊಗ್ಗೆಲ್ಲ.
ಮಗ್ಗಿನೂ ಹೆಚ್ಚಿಗೆ ಬಂದತ್ತ.
ನಮಸ್ಕಾರ ಅಣ್ಣ, ಈಗ ನೀವು 2 ಸಲ ಸ್ಪ್ರೈ ಮಾಡಿದ್ರಾ ನಾವು ಹೇಳಿದ ನಂತರ ಈ ಪೌಚ್ನ ಮಾಡಿದ್ಮೇಲೆ ನಿಮ್ಗೆ ಯಾವ ಥರ ಬದಲಾವಣೆ ಅನಿಸುತ್ತಣ್ಣ?
ಹ್ಞೂನಮ್ಮ, ಹ್ಞೂ. ಈಗ ಫುಲ್ಲು ಬದಲಾವಣೆ ಆಯ್ತು, ಚಿಗುರುನು ಬಾತಿ, ಮಗ್ಗಿನೂ ಬಾತಮ್ಮ.
ಮೊಗ್ಗು ಕೂಡ ಜಾಸ್ತಿ ಆಗೈತೆ ರೀ, ಜಾಸ್ತಿ ಆಗೈತೆ, ಮೊಗ್ಗು ಜಾಸ್ತಿ ಆಗೈತಿ ರೈತರೇ, ನೋಡ್ಬೋದು ಇಲ್ಲೆಲ್ಲ.
ಜಾಸ್ತಿ ಬಾ. ಹ್ಞೂ.
ಈ ಪರವಾಗಿಲ್ಲ ಅಣ್ಣ, ಈ ಪ್ರಾಡಕ್ಟ್ ಯೂಸ್ ಮಾಡ್ಬೋದಾ ರೈತರು?
ಪರವಾಗಿಲ್ಲಮ್ಮ. ಹಾಂ, ಮಾಡ್ಬೋದಮ್ಮ.
ಡೆವಲಪ್ಮೆಂಟ್ ಸ್ವಲ್ಪ ಡೆವಲಪ್ಮೆಂಟ್ ಐತಿ, ಆಮೇಲೆ ಚಿಗುರು ಹೂವು ಕೂಡ ಜಾಸ್ತಿ ಚೆನ್ನಾಗಿ ಬಂದೈತೆ ರೀ, ಗ್ರೀನೆಸ್ ಕಾಣುತ್ತಲ್ಲ ರೀ.
ಡೆವಲಪ್. ಹ್ಞೂ. ಚೆನ್ನಾಗೈತೆ. ಕಾಣ್ತದೆ ಕಾಣ್ತದೆ.
ಹಾಂ, ಓಕೆ ಅಣ್ಣ, ಅದು ಬದಲಾವಣೆ ಆಗೈತಿ ಅಂತೂ ಚೆನ್ನಾಗಿ ಅನಿಸ್ತೈತಲ್ಲ ರೀ, ರೈತ್ರಿಗೆ ಹೇಳ್ಬೋದು ಇದನ್ನು ಧೈರ್ಯವಾಗಿ.
ಬದಲಾವಣೆ ಆಗೈತೆ. ಅನಿಸ್ತದೆ ಅನಿಸ್ತದೆ. ಹ್ಞೂನಮ್ಮ, ಹೇಳ್ಬೋದು ಹೇಳ್ಬೋದು.
ಧನ್ಯವಾದಗಳಣ್ಣ.
ಆಯ್ತಮ್ಮ.